ಹಾ ಹೇಳಿ ಮಹೇಶ್ ಸರ್.
ಹಾ, ಇದು ನಾಗಾರ್ಜುನ.
ಹೇಳಿ ಹೇಳಿ ಹೇಳಿ.
ಏನಂದ್ರೆ ನಮ್ದು ನಮ್ಮೂರಲ್ಲಿ ಈ ಕೀಳನಪುರ
ಹ್ಮ್ ಯಾವ ಊರಲ್ಲಿ? ಹ್ಮ್ ಹ್ಮ್ ಹೇಳಿ.
ಒಂದ್ ಸರ್ಕಾರಿ ಶಾಲೆ ಇದೆ.
ಇದೆ.
ಅಲ್ಲಿ ಆಟ ಆಡೋ ಗ್ರೌಂಡ್ ನೆಲ್ಲ ಮುಚ್ಚುತ್ತಾ ಇದಾರೆ ಒಮ್ಮೆಗೆ. ಇವರು ಕಮಿಷನ್ ಆಸೆಗೋಸ್ಕರ ಬಿಲ್ಡಿಂಗ್ ಕಟ್ಸಿ ಕಟ್ಸಿ ಕಟ್ಸಿ.
ಹೌದಾ? ಎಷ್ಟನೇ ಕ್ಲಾಸಿಂದ ಎಷ್ಟನೇ ಕ್ಲಾಸ್ ವರೆಗೆ ಇರೋದು?
ಅದು ಮಿಡ್ಲ್ ಸ್ಕೂಲ್ ಇದೆ, ಹೈಸ್ಕೂಲ್ ಇದೆ, ಒಂದರಿಂದ ಹತ್ತರ ತನಕ ಇದೆ.
ಹಾ, ಹೈಸ್ಕೂಲ್ ಆಯ್ತು, ಎರಡು ಮಿಡ್ಲ್ ಸ್ಕೂಲ್ ಎರಡು ಇದೆ.
ಒಂದರಿಂದ ಎರಡರ ತನಕ ಗ್ರೌಂಡೇ ಇಲ್ಲ.
ಯಾಕೆ?
ಎಲ್ಲ ಬಿಲ್ಡಿಂಗ್ ಗಳು ಕಟ್ಟಿದ್ದಾರೆ, ಅವಶ್ಯಕತೆಗಿಂತ ಜಾಸ್ತಿ ಆಗಿ ಎಲ್ಲ ಮುಚ್ಚಾಕಿದ್ದಾರೆ.
ಯಾರು ಕಟ್ಟಿರೋದು ಯಾರು? ಕಟ್ಟಿರೋದು ಯಾರು ಮಹೇಶ್?
ಹಾ,
ಕಟ್ಟಿರೋದು ಯಾರು ಸರ್?
ಕಟ್ಟಿರೋದು ಈ ಕಾಂಟ್ರಾಕ್ಟ್ರು.
ಅಲ್ಲ, ಯಾವ ಅದೇ ಯಾವ ಆಧಾರದ ಮೇಲೆ ಕಟ್ಟಿರೋದು ಅವರು? ಸರ್ಕಾರಿ ಇದರಲ್ಲಿ ಜಾಗದಲ್ಲಿ?
ಅಲ್ಲಲ್ಲ, ಸ್ಕೂಲ್ ಅದು ಸ್ಕೂಲೇ ಕಟ್ಟಿರೋದು, ಸ್ಕೂಲ್ ರೂಮ್ಸೇ.
ಹಾ,
ಆದ್ರೆ ಅವಶ್ಯಕತೆ ಇಲ್ಲ, ಸುಮ್ ಕಟ್ಕೊಂಡು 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 ಹೋಗಿ ಗ್ರೌಂಡ್ ಎಲ್ಲ ಮುಚ್ಚ.
ಯಾಕೆ ಸ್ಕೂಲ್ ರೂಮ್ ಅವಶ್ಯಕತೆ ಇಲ್ವಾ?
ಹಾ ಹಾ ಅಂದ್ರೆ ಇರೋದೊಂದು ಒಂದ್ ಹೆಚ್ಚು ಕಡಿಮೆ ಒಂದ್ ಎಪ್ಪತ್ ಎಂಬತ್ತು ಹುಡುಗರು, ರೂಮೇ ಹದಿನೈದು ಇಪ್ಪತ್ತಿದೆ.
ಯಾಕೆ? ಹಾ ಹಾ ಓಹೋ, ಇವ್ರು ಟೆಂಡರ್ ಮಾಡ್ಕೊಳಕ್ ಕಾಸು ಮಾಡ್ಕೊಳಕ್ಕೆ.
ಹ್ಮ್, ಕಾಸು ಮಾಡ್ಕೊಳಕ್ಕೆ
ಹಾ ಹಾ ಹಾ
ಪೂರ್ತಿ ಎಲ್ಲ ಮುಚ್ಕೊಂಡ್ ಬಂದಿದ್ದಾರೆ.
ಹಾ ಹಾ ಕಟ್ಕೊಂಡ್ ಕಟ್ಕೊಂಡ್ ಆ ಕಡೆ ಫೀಲ್ಡ್ ಇಲ್ಲ.
ಆಟ ಆಡಕ್ ಫೀಲ್ಡ್ ಇಲ್ಲ.
ಅದೇ ಅನುದಾನಗಳು ಬರ್ತವೆ, ಸರ್ಕಾರಿ ಅನುದಾನಗಳಿಗೂ ಸುಮ್ನೆ ಬಿಲ್ ಮಾಡ್ಬೇಕಲ್ಲ, ದುಡ್ಡು ಮಾಡ್ಬೇಕಲ್ಲ, ಅದಕ್ಕಾಗಿ ಇರೋ ಖಾಲಿ ಜಾಗದಲ್ಲಿ ಕಟ್ಬಿಡೋದು.
ಹಾ, ಕಟ್ಬಿಡೋದು. ಈಗ ಖೋಖೋ ಆಡಕ್ಕಾಗಲ್ಲ.
ಅದ್ರ ಬದಲು ಬೇರೆ ಶಾಲೆಗಾರ ಕೊಟ್ರೆ ಅನುದಾನನ ರಿಪೇರಿಗಾರ ಅನುಕೂಲ ಆಗ್ತದಲ್ಲ.
ಹಾ, ಹೌದು.
ಹ್ಮ್ ಹ್ಮ್
ಅದೇ ಇದ್ರ ಬಗ್ಗೆ ಏನ್ ಮಾಡ್ಬೇಕು ಅಂತ ನೀವ್ ಹೇಳಿದ್ರೆ ಪೇಪರ್ ಬರ.
ಹಾ, ಅದೇ ಇದ್ರ ಬಗ್ಗೆ ಏನು ಅಂದ್ರೆ, ಇದ್ರ ಬಗ್ಗೆ ಒಂದು ಸುದ್ದಿ ಕೂಡ ಮಾಡ್ತೀನಿ.
ಹಾ,
ಯಾರು ಟೆಂಡರ್ ಯಾರು ತಗೊಂಡಿರೋದು, ಯಾವಾಗ ಆಯ್ತದು, ಯಾರು ಮಾಡಿದ್ದು, ಯಾವಾಗ ಕಟ್ಟಿದ್ದು.
ಅಲ್ಲ, ಪ್ರತಿ ವರ್ಷ ಕಟ್ತಾನೆ ಇದಾರೆ. ಈಗ ಒಂದ್ ನಾಲ್ಕೈದು ವರ್ಷದಿಂದ
ಹಾ ಹಾ ಹಾ
ಕಟ್ತಾನೆ ಇದಾರೆ, ಎಲ್ಲ ಮುಚ್ಕೊಂಡ್ ಬಂದಿದ್ದಾರೆ.
ಅದೊಂದು ಫೋಟೋ ಕಳಿಸ್ಕೊಡಿ ಅಮ್ಮ ನನ್ಗೆ.
ಹ್ಮ್
ಅದೊಂದು ಫೋಟೋ ಕಳಿಸ್ಕೊಡಿ, ಸಾಧ್ಯ ಆದ್ರೆ ವಿಡಿಯೋನ ಕಳಿಸಿ.
ಹ್ಮ್
ಆಯ್ತಾ? ಸಂಬಂಧಪಟ್ಟಂತವ್ರು ಮಾಸ್ಟರ್ ಮೇಡಮ್ಗಳ ನಂಬರ್ ಇದೆ ಕೊಡಿ, ಎಚ್ ಎಂ ಅವ್ರದ್ದೆಲ್ಲ.
ಹ್ಮ್
ಪಂಚಾಯತಿ ಅಧ್ಯಕ್ಷರ ನಂಬರ್ ಕೊಡಿ, ನಿಮ್ ಪಿ ಡಿ ಒ ನಂಬರ್ ಇದೆ ನಂತರ ಪಂಚಾಯತಿ ಅಧ್ಯಕ್ಷ ನಂಬರ್ ಕೊಡಿ.
ಹ್ಮ್ ಹ್ಮ್ ಹ್ಮ್
ಹಾ, ಅಷ್ಟು ಮಕ್ಕಳ ಸಂಖ್ಯೆ ಎಷ್ಟಿದೆ ಅಂದಾಜು?
ಏನು ಒಂದು ಹೇಳ್ತೀನಿ, ಇವತ್ತು ಕೇಳ್ಬಿಟ್ಟು ಹೇಳ್ಬಿಡ್ತೀನಿ ಪೂರ್ತಿ ಡೀಟೇಲ್ ನಿಮ್ಗೆ.
ಅಂದಾಜು
ಒಂದ್ ಎಂಬತ್ತರಿಂದ ನೂರ್ ಇರ್ಬೋದು.
ಒಂದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ ವರೆಗೂ ಅಷ್ಟೇ?
ಹ್ಮ್
ಹಾ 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 ಅಷ್ಟಕ್ಕೆ ಅಷ್ಟು ಬಿಲ್ಡಿಂಗ್ ಇದೆಯಾ ಅಲ್ಲಿ? ಒಳ್ಳೆ ಟೀಚರ್ ವ್ಯವಸ್ಥೆ ಹೆಂಗೈತಾ?
ಬಿಲ್ಡಿಂಗ್ ಇದೆ. ಟೀಚರ್ಗೆ ಎರಡೆರಡು ಆಫೀಸ್ ರೂಮ್ ಮಾಡ್ಕೊಂಡವ್ರೆ, ಖಾಲಿ ಇದೆ ಅಂತ.
ಅಲ್ಲ, ಟೀಚರ್ ಸಂಖ್ಯೆ ಎಷ್ಟೈತೆ ಅಂತ?
ಟೀಚರ್ಸ್ ಇದಾರೆ, ತುಂಬಾ ಇದಾರೆ, ಒಂದ್ ಆರ್ ಜನನ ಏಳು ಜನನ ಇದಾರೆ.
ಹ್ಮ್ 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 ಬಿಲ್ಡಿಂಗ್ ವೇಸ್ಟ್, ದುಡ್ಡು ವೇಸ್ಟ್. ಅದ್ರ ಬದಲು ಬೇರೆ ಕಡೆಗಾರು ಕೊಟ್ರೆ.
ಹ್ಮ್ ಆಮೇಲೆ ಆಟ ಆಡಕ್ ಗ್ರೌಂಡ್ ಮುಚ್ಚಾಕ್ಬಿಟ್ರಲ್ಲ,
ಹಾ ಹಾ ಹಾ
ಸುಮ್ ಕಟ್ಸೋದು ಬಿಡೋದು.
ಹ್ಮ್ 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 ಓಲಿ ಕಟ್ಟಿದಾರೆ ಕರೆಕ್ಟ್ ಆಗಿದ್ಯಾ?
ಆಮೇಲೆ
ಓಲಿ ಆ ಕಟ್ಟಿದಾರು ಓಲಿ ಅದು ಕರೆಕ್ಟ್ ಆಗಿದ್ಯಾ?
ಪ್ಲಾನಿಂಗು ಸರಿ ಇಲ್ಲ ಕಟ್ಟಿರೋದು. ಹಿಂದೆ ಜಾಗ ಎಲ್ಲ ವೇಸ್ಟ್ ಮಾಡವ್ರೆ, ಗ್ಯಾಪ್ಗಳು ಕೊಟ್ಟವ್ರೆ.
ಹಾ ಹ್ಮ್ ಹ್ಮ್ ಅವ್ರ ಈಗ ಕಟ್ಟಕ್ಕೆ ಅಳತೆ ಕೊಟ್ಟಿರೋದು ಕಟ್ಟಿದಾರ ಅಥವಾ ಅಳತೆ ಆ, ಕಮ್ಮಿ ಕಳತಿ ಕಟ್ಟಿದಾರ? ಇಲ್ಲ ಕಾಮಗಾರಿಕೆ ಏನಾನ ಕಳಪೆ ಇದೆಯಾ?
ಕಾಮಗಾರಿ ಕಳಪೆ ಏನಿಲ್ಲ, ಒಂದ್ ಒಂದ್ ರೇಂಜ್ ಅಲ್ಲಿ ಇದೆ.
ಹಾ ಹ್ಮ್ ಹ್ಮ್
ಆದ್ರೆ ಇವರು ಗ್ರೌಂಡ್ ನೆಲ್ಲ ಮುಚ್ಕೊಬತ್ತವ್ರೆ ಒಮ್ಮೆ. ಈಗ
ಮಕ್ಕಳು ಆಟ ಆಡಕ್ಕೆ ಜಾಗ ಇಲ್ಲ.
ನಮ್ಮ ಶಾರೀರಿಕ ಚಟುವಟಿಕೆ ಮಾಡಕ್ ಜಾಗನೇ ಇಲ್ಲ ಪೂರ್ತಿ.
ಹ್ಮ್ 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 ನಿಮ್ ಮಕ್ಳು ಯಾರನ್ನ ಹೋಗ್ತಾ ಇದ್ರ ಅಲ್ಲಿಗೆ ಸರ್ಕಾರಿ ಶಾಲೆಗೆ?
ನಮ್ಮ ಮಕ್ಳು ನಮ್ಮ ನಮ್ಮ ದಾರಿ ಒಂದು ಹುಡುಗ ಹೋಗ್ತಿದ್ದ.
ಹ್ಮ್ ಹ್ಮ್ ಹ್ಮ್
ಇವ್ರೇ ಇವ್ರು ಅಲ್ಲಿ ನಿರ್ಣಯ ತಗೊಳ್ಳೋರು ಅವ್ರ ಅವ್ರ ಮಕ್ಕಳನ್ನ ಪ್ರೈವೇಟ್ ಹಾಕೊಂಡವ್ರೆ.
ಅಲ್ಲಿ ಎಸ್ ಡಿ ಎಂ ಸಿ ಸದಸ್ಯರು ಯಾರನ್ನ ನಂಬರ್ ಇದ್ರೆ ಕಳಿಸ್ಕೊಡಿ, ಅಧ್ಯಕ್ಷರು ಸದಸ್ಯರು ಯಾರ ನಂಬರ್ ಇದ್ರೆ ಕಳಿಸ್ಕೊಡಿ, ಆಯ್ತಾ?
ಹ್ಮ್
ಯಾಕೆಂದ್ರೆ ಇವ್ರದೆಲ್ಲ ಅಲ್ಲಿ ಶಾಮೀಲ್ ಇರುತ್ತೆ. ಆ ವಿಚಾರವಾಗಿ ಎಸ್ ಡಿ ಎಂ ಸಿ ಇಲ್ದೇನೆ ಅವರು ಕಟ್ಟಡ ಕಟ್ಟಕ್ಕಾಗಲ್ಲ.
ಹ್ಮ್ ಹ್ಮ್
ಎಷ್ಟು ಅನುದಾನ ಬಂದಿದೆ ಎಸ್ ಡಿ ಎಂ ಸಿಗೆ, ಏನ್ ಕಟ್ಟಿದಾರೆ ಏನು ಅಂತೆಲ್ಲ ವಿಚಾರಿಸೋಣ.
ಹಾ ಸರಿ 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 ಸರಿ.
ಇಲ್ಲ ನಾನು ಬೇರೆ ಕಡೆ ಕೂಡ ನಾನು ಸುದ್ದಿ ತಗೋತೀನಿ. ನಿಮ್ಮೂರು ಕೀಳಂಪುರದಲ್ಲಿ ಬೇರೆ ಕಡೆ ಬೇರೆ ಜನ ಇದಾರೆ, ಅದು ಕೂಡ ತಗೋತೀನಿ.
ಹ್ಮ್ ಮೂರ್ತಿ.
ಹಾ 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 ಅಲ್ಲ ಅವರು ಇದಾರೆ, ಇನ್ನೂ ತುಂಬಾ ಜನ ಇದಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಸಂಬಂಧಪಟ್ಟಂತ ಶಿಕ್ಷಣ ಇಲಾಖೆಗೆ ಫೋನ್ ಮಾಡಿ ಕೇಳ್ತೀನಿ ನಾನು, ಆಯ್ತಾ?
ಹ್ಮ್ ಇದು ಜಾಗೃತಿ ಆಗ್ಬೇಕು, ಸುದ್ದಿ ಆಗ್ಬೇಕು ಇದು.
ಖಂಡಿತ ಸುದ್ದಿ ಮಾಡ್ತೀವಿ ಸರ್,
ಹ್ಮ್
ಖಂಡಿತವಾಗಿ ಸುದ್ದಿ ಮಾಡ್ತೀವಿ. ತಾವು ಹೇಳ್ಕೊಟ್ಟಿದ್ದು ಒಳ್ಳೇದಾಯ್ತು. ಈ ತರ ಸಾರ್ವಜನಿಕರು ಒಂದ್ ನಮ್ಗೆ ಅಂತಲ್ಲ, ಯಾವ್ದೇ ಮಾಧ್ಯಮದವ್ರಿಗೆ ಮಾಹಿತಿ ಕೊಟ್ರೆ ಆಯ್ತಾ, ಅಧಿಕಾರಿಗಳು ಎಲ್ಲ ಕೆಲಸಗಳು ಮಾಡ್ತಾರೆ, ಏನೇನೋ ಫೇಕ್ ಆಗ್ತದೆ ಗೊತ್ತಾಗ್ತದೆ.
ಹಾ
ಆಮೇಲೆ ನೀವೊಂದ್ ಕೆಲಸ ಮಾಡ್ಬೇಕು, ನಾನ್ ನಿಮ್ ಜೊತೆ ಕೈ ಜೋಡಿಸ್ಕೊತೀನಿ ಪ್ರತಿಯೊಂದು ಹಳ್ಳಿಲೂ.
ಹ್ಮ್ ಹ್ಮ್
ಏನು ಅಂದ್ರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಸಾರ್ವಜನಿಕವಾಗಿ ಒಂದು ಆರ್ ಟಿ ಅಂದ್ರೆ ಆರ್ ಟಿ I ಯಾವ ತರ ಹಾಕೋದು, ಒಂದ್ ಹತ್ತು ರೂಪಾಯಿ ಲೆಟರ್ ತಗೊಂಡು ಪೋಸ್ಟ್ ಆಫೀಸ್ಗಳಲ್ಲಿ ಸಂಬಂಧಪಟ್ಟಂತ ಇಲಾಖೆಗೆ ಆರ್ ಟಿ ಹಾಕೋದು ಹೆಂಗೆ ಅಂತ ಪ್ರತಿಯೊಬ್ಬ ಮನೆ ಮನೆಗೂ ಹಾಕ್ಬೇಕು, ಅವ್ರಿಗೆ ಬುದ್ಧಿ ಕಲಿಸ್ಬೇಕು ಅಧಿಕಾರಿಗಳಿಗೆ ಅಂದ್ರೆ.
ಹ್ಮ್ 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 ಹ್ಮ್
ಅವಾಗ ಎಲ್ಲಾರ್ಗು ಜವಾಬ್ದಾರಿ ಕೊಡ್ಲಿ ಇವರು, ಉತ್ತರ ಕೊಡ್ಲಿ ಆರ್ ಟಿಗೆ ಎಲ್ಲ.
ಹ್ಮ್
ಅದಕ್ಕಾಗ ಅದೊಂದು ಅಭಿಯಾನ ಮಾಡೋಣ ಮಹೇಶ್.
ಆಮೇಲೆ ಇನ್ನೊಂದು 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 ಏನಿದೆ ಗೊತ್ತಾ, ನಮ್ಮೂರಲ್ಲಿ ಕೆರೆ ಕಟ್ಸವ್ರೆ.
ಹ್ಮ್ ಹ್ಮ್
ಆ ಕೆರೆ ಕಟ್ಸಿ ಯಾವುದೇ ಪ್ರಯೋಜನ ಆಯ್ತಲ್ಲ. ದನ ಕರುಗಳಿಗೆ ಬಟ್ಟೆ ಒಗೆಯಕ್ಕೆ ಯಾವಕ್ಕೂ ಆಯ್ತಲ್ಲ.
ಹ್ಮ್
ಯಾಕಂದ್ರೆ ಆ ಕೆರೆ ಕನೆಕ್ಟ್ ಆಗ್ತದಲ್ಲ ಚಾನಲ್ ವಟಾಳ ಅಂತಾರೆ, ಅಲ್ಲಿಗೆ ಮೋರಿ ನೀರೆಲ್ಲ ಬಿಡ್ತಾರೆ.
ಹ್ಮ್ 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 ಹೌದು ನೋಡಿದೀನಿ, ನಿಮ್ ಕೀಳಂಪುರ ಕೆರೆ ಗೊತ್ತು ನನ್ಗೆ, ನಾನ್ ಮೂರ್ ವರ್ಷ ಇದ್ನಲ್ಲ ಅಲ್ಲೇನೆ.
ಹಾ ಹಾ ಮೋರಿಗೆಲ್ಲ ನೀರ್ ಬರ್ತಾ ಇದೆ ಈಗ.
ಹ್ಮ್ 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 ಹ್ಮ್
ಇವರು ಅದನ್ನ ತಡೆದು ಮೋರಿ ನೀರ್ ಸಪರೇಟ್ ಮಾಡಿ ಬೇರೆ ಕಡೆ ಬಿಟ್ಟು ಒಳ್ಳೆ ನೀರ್ ತುಂಬಿಸಿದ್ರೆ ಎಲ್ಲಕ್ಕೂ ಅನುಕೂಲ.
ಹ್ಮ್ ಅಲ್ಲ, ಪಂಚಾಯತಿಯವರು ಪಂಚಾಯತಿಯವರು ಕೇಂದ್ರ ಸರ್ಕಾರ ಬರಂದ್ರ ಅನುದಾನಗಳು ಮೋರಿ ಮಾಡೋದಕ್ಕೆ, ಸಿ ಸಿ ರೋಡ್ ಮಾಡಕ್ಕೆ ಅವೆಲ್ಲ ಯಾಕೆ ಏನ್ ಮಾಡ್ತಾರ ಮತ್ತೆ ಅವರು?
ಏನಿಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ ಅವ್ರಿಗೆ.
ಇಲ್ಲ ಇಲ್ಲ, ನೀವು ಏನ್ ಮಾಡೋದು ಗೊತ್ತಾ, ನಮ್ಮಂತ ಮಾಧ್ಯಮದ ಒಂದಷ್ಟು ಜನ ಹತ್ರ ಫೋನ್ ಮಾಡಿ ಮಾತಾಡಿ ಮಾಹಿತಿಗಳು ಕೊಟ್ರೆ ಸಾರ್ವಜನಿಕರು ಅವ್ರ ಸುದ್ದಿಗಳು ಮಾಡ್ತಾರೆ, ಇವ್ರು ಎಲ್ಲಿ ತಲುಪಬೇಕಲ್ಲಿ ಮಾಡ್ತಾರೆ.
ಹ್ಮ್ ಹಾ ಹಾ
ಆಯ್ತಲ್ಲ, ಇವ್ರು ಎಷ್ಟೇ ಶಾಮೀಲಾದ್ರೂ ಅಧಿಕಾರಿಗಳು ಯಾರೋ ಒಬ್ಬ ಒಳ್ಳೆ ಅಧಿಕಾರಿ ಇದ್ದೇ ಇರ್ತಾರೆ.
ಹ್ಮ್ ಹಾ ಹಾ ಹಾ
ಅರ್ಥ ಆಯ್ತಾ? ಎಲ್ಲಾ ಇಲಾಖೆಲ್ಲೂ ಅಂತವ್ರ ಗಮನಕ್ಕೆ ತರ್ಬೇಕಷ್ಟೇ ನಾವು. ಅಲ್ಲಿವರೆಗೂ ಇವ್ರಿಗೆ ಹೋರಾಟ ಮಾಡ್ಬೇಕು.
ಹ್ಮ್
ಆರ್ಟಿಗೆ ಹಾಕ್ಸಿ ಪ್ರತಿಯೊಂದು ಮನೆ ಮನೆಗೂ. ಈಗ ನಿಮ್ಮನೆ ಎಷ್ಟು ಜನ ರಿಲೇಷನ್ ಇದ್ರೆ ಅವ್ರ ಕೈಯಲ್ಲಿ ಹತ್ತು ರೂಪಾಯಿದ ಒಂದು ಆರ್ ಟಿ ಫಾರಂ ತಂದು ಪೋಸ್ಟ್ ಆಫೀಸ್ ಇಂದ ಈ ಸಂಬಂಧಪಟ್ಟಂಗೆ ಏನೇನಿದೆ ಎಲ್ಲ ಆರ್ಟಿಗೆ ಹಾಕ್ತಾ ಇರಿ ಹೇಳ್ತೀನಿ.
ಹ್ಮ್ ಹಾ
ಕೊಡ್ಲಿ ಇವರು ಎಲ್ಲ ರಿಟರ್ನ್ಸ್ ಕೊಡ್ಲಿ, ಅವ್ರು ಏನು ಮಾಹಿತಿಗಳು ಕೊಡ್ಲಿ ಜನಗಳು ಸಾರ್ವಜನಿಕರಿಗೆ.
ಹ್ಮ್ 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 ಇದು ಆರ್ ಟಿ ಹಾಕೋದ್ ಹೆಂಗೆ ಅಂತ ಗೊತ್ತಿಲ್ವಲ್ಲ.
ಎಲ್ಲ ಹೇಳ್ಕೊಡ್ತೀವಿ ನಿಮ್ಗೆ, ಯೂಟ್ಯೂಬ್ ಅಲ್ಲಿ ಕೂಡ ಸಿಗುತ್ತೆ ನಿಮ್ಗೆ, ಚೆಕ್ ಮಾಡಿ. ಅದೇ ಒಂದು ಅಭಿಯಾನ ಕೂಡ ಮಾಡ್ತಾ ಇದೀನಿ ನಾನು.
ಹಾ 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 ಹ್ಮ್
ಆಯ್ತಾ? ಪಂಚಾಯತಿ ವ್ಯಾಪ್ತಿಯಲ್ಲಿ ಹೋಗುದು, ಎಲ್ಲ ಆರ್ ಟಿ ಹಾಕೋದು ಯಾವ ತರ ಅಂತ ಸಾರ್ವಜನಿಕವಾಗಿ ಕರೆದು ಆರ್ ಟಿ ಯಾವ ತರ ಹಾಕ್ಬೇಕು, ಯಾವ್ದ್ರ ಮೇಲೆ ಹಾಕ್ಬೇಕು, ಯಾಕೆ ಹಾಕ್ಬೇಕು, ಯಾರು ಅದಕ್ಕೆ ಉತ್ತರ ಕೊಡ್ತಾರೆ ಅನ್ನೋದು ಪ್ರತಿಯೊಂದು ಕೂಡ ನಾನು ಮಾಹಿತಿ ಕೊಡ್ತಾ ಇದೀನಿ.
ಹ್ಮ್ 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 ಹೌದು ಸರಿ.
ಅಷ್ಟ್ ಮಾಡಿ ಮಹೇಶ್ವರ, ಆಯ್ತಾ?
ಆಮೇಲೆ ಏನಾಗ್ತಿದೆ ಅಂದ್ರೆ ಅದನ್ನ ತಡೆಗಟ್ಟಲ್ಲ ಇವು.
ಹ್ಮ್
ಹೊಸ ಯಾವ್ದೋ ಒಂದ್ ಬ್ರಿಡ್ಜ್ ಮಾಡಿಸ್ತೀವಿ, ವಾಕಿಂಗ್ ಫುಟ್ ಪಾತ್ ಮಾಡಿಸ್ತಾವೆ ಕೆರೆ ಏರಿ ಮೇಲೆ ಅಂತ ಅಂದ್ಬಿಟ್ಟು.
ಅಲ್ಲ ರೀ, ಎಲ್ಲ ಎಕ್ಕುಡ್ಸೋರೆ ಈಗ ಬಂದು ಟೌನ್ ಅಲ್ಲಿ ಹಂಗೆ ಎಕ್ಕುಡ್ಸಿ ಯಾವ್ದು ಮೇಂಟೆನೆನ್ಸ್.